ಎಲ್ರಿಗೂ ನಮಸ್ಕಾರ. ಇವತ್ತಿನ ನನ್ನ ವಿಡಿಯೋದಲ್ಲಿ ನಾನು ದಾಸವಾಳ ಹೂವನ್ನ ಉಪಯೋಗಿಸ್ಕೊಂಡು ಒಂದು ಎಣ್ಣೆನ ತಯಾರು ಮಾಡೋದು ಹೇಗೆ ಅಂತ ತೋರಿಸ್ತೀನಿ. ನನ್ನ ಹೇರ್ ಸ್ಟ್ರೇಟ್ ಆಗಿದೆ, ಹಾಗೆ ಲಾಂಗ್ ಇದೆ, ತುಂಬ ಶೈನಿ ಆಗಿದೆ, ಹಾಗೆ ಸ್ಮೂತ್ ಆಗಿದೆ ಕೂಡ. ಇದಕ್ಕೆ ನಾನು ಏನು ಮಾಡ್ತೀನಿ ಅಂತ ನಿಮಗೆ ಈಗ ತೋರಿಸ್ತೀನಿ. ಅದನ್ನು ಹೇಗೆ ಮಾಡೋದು, ಅದಕ್ಕಿಂತ ಮುಂಚೆ ಅದ್ರ ಉಪಯೋಗನ ನಾವು ನೋಡ್ಕೊಂಬರೋಣ. ದಾಸವಾಳ ಯಾವ ದಾಸವಾಳ ಹೂನ ಉಪಯೋಗಿಸ್ತಿದೆ ಅಂತ ಕೂಡ ನೋಡಿ. ಈಗ ದಾಸವಾಳ ಗಿಡದ ಉಪಯೋಗಗಳನ್ನು ನೋಡ್ಕೊಂಡು ಬರೋಣ. ಇದು ನಮ್ಮಮ್ಮನ ಮನೆ ಹಿತ್ತಲಲ್ಲಿ ಬೆಳೆದಿರೋ ಕೆಂಪು ದಾಸವಾಳದ ಗಿಡ. ಹಾಗೆ ಸ್ನೇಹಿತರೆ, ಆಮೇಲೆ ನಾನು ಇದ್ರ ಎಣ್ಣೆ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ ನಿಮಗೆ. ಇದು ಹಳ್ಳಿ ಆಗಿರೋದ್ರಿಂದ ನಮ್ಮ ಮನೆ ಹತ್ರ ಇರೋ ಕೋಳಿ ಕೂಗೋ ಸೌಂಡ್ ಅದು. ಅದಕ್ಕೆ ನಾನಿಲ್ಲಿ ಬೇರೆ ಮ್ಯೂಸಿಕ್ ಹಾಕಿಲ್ಲ ನಿಮಗೆ. ಹಳ್ಳೀಲಿ ಹೇಗೆ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಇರುತ್ತೆ ಅಂತ ನಿಮಗೂ ಗೊತ್ತಾಗಲಿ ಅಂತ ನಾನು ಅದನ್ನು ಚೇಂಜ್ ಮಾಡಿಲ್ಲ. ಈಗ ಈ ದಾಸವಾಳ ಹೂವನ್ನ ಬಳಸ್ಕೊಂಡು hair oil ಹೇಗೆ ರೆಡಿ ಮಾಡೋದು ಅಂತ ನೋಡೋಣ. ಹಾಗಾದರೆ ಬನ್ನಿ ಸ್ನೇಹಿತರೆ, ಆಯಿಲ್ ಹೇಗೆ ಮಾಡೋದು ಅಂತ ನೋಡೋಣ.
ನಾನು ತೋರಿಸಿದ ಗಿಡದ ಹೂಗಳನ್ನ ತೊಗೊಂಡಿದ್ದೀನಿ. ಎರಡು ಹೂ ಇದ್ದರೆ ಸಾಕು, ಅದರ ದಳಗಳನ್ನ ನಾನು ತೆಗೆದು ಇಟ್ಕೊಂಡಿದ್ದೀನಿ. ಇಲ್ಲಿ ನಾನು ಕೊಬ್ಬರಿ ಎಣ್ಣೆ ತೊಗೊಂಡಿದ್ದೀನಿ, ಹಾಗೆ ಹರಳೆಣ್ಣೆ ತೊಗೊಂಡಿದ್ದೀನಿ. ಈ ಎರಡು ಎಣ್ಣೆ ಮರಗಾಣದ ಎಣ್ಣೆಗಳು. ಈಗ ಆಯಿಲ್ ಹೇಗೆ ಮಾಡೋದಂತ ನೋಡೋಣ ಬನ್ನಿ. ನಾನು ಸ್ಟವ್ ಹಚ್ಕೊಂಡು ಒಂದು ಸ್ಟೀಲ್ ಪಾತ್ರೆ ಇಟ್ಕೊಂಡಿದ್ದೀನಿ. ಅದಕ್ಕೆ ನಾನು ಈಗ ಎಣ್ಣೆ ಹಾಕ್ಕೋತೀನಿ ಫಸ್ಟು. ನಾನು ಮೊದಲು ಹಾಕ್ತಾ ಇರೋದು ಇದು ಕೊಬ್ಬರಿ ಎಣ್ಣೆ. ನಾನು ಎರಡು ಬಟ್ಲು ತೊಗೊಂಡಿದ್ದೀನಲ್ಲ, ಅದರಲ್ಲಿ ಒಂದು ಬಟ್ಲು ಪೂರ್ತಿ ಒಂದು ಕೊಬ್ಬರಿ ಎಣ್ಣೆ ತೊಗೊಂಡಿದ್ದೀನಿ. ಹಾಗೆ ಹರಳೆಣ್ಣೆನ ಕಾಲು ಬಟ್ಲು ಮಾತ್ರ ತೊಗೊಂಡಿದ್ದೀನಿ. ಇದನ್ನು ಎಮ್ ಎಲ್ ಅಲ್ಲಿ ಹೇಳೋಂಗಿದ್ರೆ ಐವತ್ತು ಎಮ್ ಎಲ್ ಕೊಬ್ಬರಿ ಎಣ್ಣೆಗೆ ಹತ್ತು ಎಮ್ ಎಲ್ ಹರಳೆಣ್ಣೆ ಹಾಕಬೇಕು. ಅದು ಮರಗಾಣದ ಎಣ್ಣೆ ಆಗಿರೋದ್ರಿಂದ ಹರಳೆಣ್ಣೆ ಈ ಕಲರ್ ಇದೆ ನೋಡಿ. ಕೊಬ್ಬರಿ ಎಣ್ಣೆ ಮಾತ್ರ ಫುಲ್ ಟ್ರಾನ್ಸ್ಪರೆಂಟ್ ಆಗಿರುತ್ತೆ. ಎರಡನ್ನೂ ಈಗ ನಾವು ಇಲ್ಲಿ ಕುದಿಸ್ಬಾರ್ದು, ಸ್ವಲ್ಪ ಬಿಸಿ ಮಾಡ್ಕೋಬೇಕಷ್ಟೇ. ನೋಡಿ, ಒಂಚೂರು ಬಿಸಿ ಆಗ್ತಾ ಇದೆ, ನಮ್ಗೆ ಕಾಣ್ತಾ ಇದೆ. ಇಷ್ಟು ಬಿಸಿ ಆದಮೇಲೆ ಇದನ್ನು ನಾವು ಇಳಿಸ್ಕೊಳ್ಳೋಣ ಈಗ. ನಂತರ ಸ್ನೇಹಿತರೆ, ಇನ್ನೊಂದು ಪಾತ್ರೆಯಲ್ಲಿ ನಾನು ನೀರು ಹಾಕಿ ಇಟ್ಕೊಂಡಿದ್ದೀನಿ. ಯಾಕೆ ಇಟ್ಕೊಂಡಿದ್ದೀನಿ ಅಂದರೆ, ಎಣ್ಣೆನ ನಾವು ಡೈರೆಕ್ಟಾಗಿ ಬಿಸಿ ಮಾಡಬಾರ್ದು, ಅದನ್ನು ಡಬಲ್ ಬಾಯ್ಲಿಂಗ್ ಮಾಡಬೇಕು. ಡಬಲ್ ಬಾಯ್ಲಿಂಗ್ ಮಾಡಿದ್ರೆ ಎಣ್ಣೆಯಲ್ಲಿರೋ ಅಂಶ ಯಾವುದು ಹಾಳಾಗಲ್ಲ ಅಂತ ಹೇಳಿ ನಾನು ಡಬಲ್ ಬಾಯ್ಲಿಂಗ್ ಮಾಡ್ತಾಯಿದ್ದೀನಿ. ಎಲ್ಲ ಹೇರ್ ಆಯಿಲ್ ಕೂಡ ಡಬಲ್ ಬಾಯ್ಲಿಂಗಲ್ಲೇ ನಾನು ಬಿಸಿ ಮಾಡ್ಕೊಳ್ಳೋದು. ಈಗ ಈ ಪಾತ್ರೆಯಲ್ಲಿರೋ ನೀರು ಕುದಿಯೋಕ್ಕೆ ಪ್ರಾರಂಭ ಆದಮೇಲೆ ನಾವು ಇನ್ನೊಂದು ಪಾತ್ರೆಯಲ್ಲಿ ಹಾಕ್ಕೊಂಡಿರೋ ಎಣ್ಣೆ, ಆ ಪಾತ್ರೆನ ಈ ಪಾತ್ರೆ ಮೇಲೆ ಇಟ್ಟು ನಾವು ಎಣ್ಣೆನ ಬಿಸಿ ಮಾಡ್ಕೋಬೇಕು. ಈಗ ನಾನು ನೀರು ಸ್ವಲ್ಪ ಕುದೀತಾ ಇದೆ, ಆಗ ಪಾತ್ರೆನ ಪ್ಲೇಸ್ ಮಾಡ್ತಾ ಇದ್ದೀನಿ ನಾನು. ನೋಡಿ, ಎಣ್ಣೆ ಸ್ವಲ್ಪ ಬಿಸಿಯಾಗಿದೆ ಅಷ್ಟೇ. ನಂತರ ನೀರು ಕುದೀತಾ ಇದ್ದಂಗೆ ಎಣ್ಣೆನೂ ಸ್ವಲ್ಪ ಬಿಸಿಯಾಗೋಕ್ಕೆ ಪ್ರಾರಂಭ ಆಗುತ್ತೆ. ಹತ್ತಿರದಿಂದ ತೋರಿಸ್ತೀನಿ ನಿಮಗೆ. ದಾಸವಾಳ ಹೂವಿನಲ್ಲಿರುವಂಥ ಅಂಶ ಎಲ್ಲ ಎಣ್ಣೆಯಲ್ಲಿ ಹೋಗಬೇಕಂದ್ರೆ ಎಣ್ಣೆ ಸ್ವಲ್ಪ ಬಿಸಿಯಾಗಬೇಕಾಗತ್ತೆ. ಆದರೆ ನಾವು ಎಣ್ಣೆನ ಡೈರೆಕ್ಟ್ ಉರಿಲಿ ಇಟ್ಟು ಬಿಸಿ ಮಾಡಬಾರ್ದು, ಯಾವಾಗಲೂ ಡಬಲ್ ಬಾಯ್ಲಿಂಗ್ ಮೆಥಡಲ್ಲೇ ಯೂಸ್ ಮಾಡಬೇಕು. ನಾನು ತೊಗೊಂಡಿರೋ ದಳಗಳನ್ನ ಎಣ್ಣೆಯಲ್ಲಿ ಹಾಕಿ ಅದನ್ನು ಚೆನ್ನಾಗಿ ಮುಳುಗೋ ಥರ ನೋಡ್ಕೋಬೇಕು ನಾವು. ನಾವು ಎಣ್ಣೆಲಿ ಹಾಕಿದ ತಕ್ಷಣವೇ ಕಲರ್ ಚೇಂಜ್ ಆಗೋದು ನೋಡ್ಬೋದು ನೀವು. ದಾಸವಾಳ ದಳಗಳು ಮೊದಲು ಕೆಂಪಿತ್ತು, ನಾವು ಎಣ್ಣೆಲಿ ಹಾಕಿದ್ಮೇಲೆ ಅದು ಸ್ವಲ್ಪ ಚೇಂಜ್ ಆಗುತ್ತೆ, ನೋಡ್ತಾ ಇರ್ಬೋದು ನೀವು. ಹಾಗೆ ಕೆಳಗಿನ ಪಾತ್ರೆಯಲ್ಲಿ ನೀರು ಕುದೀತಾ ಇರುತ್ತೆ. ಇದನ್ನು ನಾವು ಐದು ನಿಮಿಷಗಳ ಕಾಲ ಮಾತ್ರ ಇದನ್ನು ಬಿಸಿ ಮಾಡ್ಕೊಳ್ಳೋಣ. ಎಣ್ಣೆಯಲ್ಲಿ ಹೂವಿನಲ್ಲಿರೋ ಎಲ್ಲ ಅಂಶಗಳು ಹೋದ್ಮೇಲೆ ಅದು ಕಂಪ್ಲೀಟಾಗಿ ಕಲರ್ ಚೇಂಜ್ ಆಗುತ್ತೆ. ಇವಾಗ ನೋಡ್ತಾ ಇರ್ಬೋದು ನೀವು ಕಲರ್ ಹೇಗೆ ಚೇಂಜ್ ಆಗಿದೆ ಅಂತ. ಐದು ನಿಮಿಷ ಆದಮೇಲೆ ಹೂವಿನ ದಳಗಳ ಕಲರೆಲ್ಲ ಈ ಥರ ಚೇಂಜ್ ಆಗುತ್ತೆ.
ನಂತರ ಸ್ಟವ್ ಆಫ್ ಮಾಡಿ ಒಂದು ಪ್ಲೇಟ್ ಮುಚ್ಚಿ ಹತ್ತು ನಿಮಿಷ ಹಾಗೆ ಬಿಡೋಣ. ಇದರಲ್ಲಿ ನಾವು ಹತ್ತು ನಿಮಿಷ ಆದಮೇಲೆ ನಾನು ನಿಮಗೆ ತೆಗೆದು ತೋರಿಸ್ತೀನಿ. ನೋಡ್ತಾ ಇದ್ದೀರಲ್ಲ, ಹೂವಿನ ದಳಗಳದ್ದು ಕಲರ್ ಕಂಪ್ಲೀಟಾಗಿ ಚೇಂಜ್ ಆಗಿದೆ. ಇದನ್ನು ನಾನೀಗ ಸೋಸ್ತೀನಿ. ಒಂದು ಸ್ಟೀಲ್ ಸ್ಟ್ರೈನರಲ್ಲಿ ಇದನ್ನು ಸೋಸ್ಕೊತಾ ಇದ್ದೀನಿ ನಾನು. ದಳಗಳೆಲ್ಲ ಹೇಗೆ ಚೇಂಜ್ ಆಗಿದೆ ನೋಡ್ತಾ ಇರ್ಬೋದು ನೀವು. ಈ ಎಣ್ಣೆನ ನಾವು ವಾರದಲ್ಲಿ ಎರಡರಿಂದ ಮೂರು ಸಲ ಹಚ್ಚಿ ನಂತರ ತಲೆ ಸ್ನಾನ ಮಾಡೋದ್ರಿಂದ ಹೇರು ತುಂಬಾ ಸಾಫ್ಟ್ ಆಗುತ್ತೆ, ಹಾಗೆ ಶೈನ್ ಕೂಡ ಬರುತ್ತೆ, ತುಂಬ ಚೆನ್ನಾಗಿ ಬೆಳೆಯುತ್ತೆ ಕೂಡ. ನಂತರ ಈ ಹೂವಿನ ದಳಗಳನ್ನ ನಾವು ಬಿಸಾಕಬಾರ್ದು. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತೀನಿ ಏನು ಮಾಡಬೇಕು ಅಂತ. ನೋಡಿ ಸ್ನೇಹಿತರೆ, ತುಂಬ ಸುಲಭವಾದ ಈ ದಾಸವಾಳ ಹೂವಿನಲ್ಲಿ ಮಾಡಿದಂಥ ಎಣ್ಣೆ ಹೇಗೆ ತಯಾರಾಗಿದೆ ಅಂತ. ನನ್ನ ಕೂದಲು ಈಗ ಹೇಗಿದೆ ಅಂತ ಕ್ಲಿಪ್ಸ್ ಹಾಕ್ತೀನಿ ನೋಡಿ ನೀವು. ಇದೇ ರೀತಿ ಇಂಟ್ರೆಸ್ಟಿಂಗ್ ವಿಡಿಯೋಗಳು ನಿಮಗೆ ಬೇಕಂದರೆ ಕಮೆಂಟ್ ಮಾಡಿ ಹೇಳಿ. ಇನ್ನಷ್ಟು ಆಯಿಲ್ ವಿಡಿಯೋಗಳನ್ನ ನಾನು ಹಾಕ್ತಾ ಹೋಗ್ತೀನಿ ನನ್ನ ಚಾನಲಲ್ಲಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್ ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋಲಿ ಸಿಗ್ತೀನಿ ನಿಮಗೆ. ಬಾಯ್ ಬಾಯ್.